ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed application ಹಾಕ್ತಂಥ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇವತ್ತು ವೆಯ್ಟ್ ಮಾಡ್ತಾ ಇದ್ದೀರಿ. ಏನು ಕಾಲೇಜಿನ ಒಂದು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಉಳಿದಿದೆ ಅಂತಂದ್ಬಿಟ್ಟು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ ಜನವರಿ 6, 2024ರಂದು ಅಂತ ಹೇಳಿದ್ವಿ. ಸೊ ಇಲಾಖೆ ಕಡೆಯಿಂದ ಕೂಡ ಹೇಳಿದರು. ಸೊ ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತೀರಿ. ಫೈನಲಿ ಸೀಟ್ ಮೆಟ್ರಿಕ್ಸ್ ಅಂತೂ ಪ್ರಕಟ ಆಗಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಆತಂಕ, ಒಂದು ಭಯ ಕೂಡ ಆಗ್ತಾ ಇರುವಂಥದ್ದು. ಕಡಿಮೆ ಸೀಟ್ಗಳಿದೆ ಹಾಗೆ ಹೀಗೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡ್ತೀವಿ, ಏನು ಮಾಡಬೇಕಿತ್ತ ಅಂತೆಲ್ಲ. ಸೊ ಆಪ್ಷನ್ ಎಂಟ್ರಿನ ಹೇಗೆ ಮಾಡೋದು ಅಂತೆಲ್ಲ ಕೂಡ ಹೇಳ್ಕೊಡ್ತೇವೆ ಮುಂದಿನ ವಿಡಿಯೋದಲ್ಲಿ. ಅದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. B.Ed ಕುರಿತು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಳು ಕನ್ನಡದಲ್ಲಿ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಸೊ Kannada Veda ಯೂಟ್ಯೂಬ್ ಚಾನಲ್ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಮ್ ಲಿಂಕ್ ಇರುತ್ತೆ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಇರುತ್ತೆ. ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಫಾಲೋ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಮಾಹಿತಿನ ಇನ್ಸ್ಟಾಮಲ್ಲಿ ಟೆಲಿಗ್ರಾಮಲ್ಲಿ ಕೂಡ ಪಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ PDFs ಎಲ್ಲ ಅಪ್ಲೋಡ್ ಆಗ್ತಾ ಇರ್ತವೆ. ಇನ್ಸ್ಟಾಮಿಂದ ಮೆಸೇಜ್ ಮಾಡೋದ್ರ ಮುಖಾಂತರ ನಮ್ಮ ಜೊತೆಗೆ ಡೈರೆಕ್ಟಾಗಿ ನಿಮ್ದು ಪ್ರಶ್ನೆ ಇದ್ದರೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಸೊ ಏನು ಸುದ್ದಿ ಇದೆ ಅದ್ರ ಬಗ್ಗೆ ಮಾಹಿತಿನ ಕೊಡೋಕೆ ಬಂದ್ಬಿಡ್ತೇನೆ. ಸೊ ಈ ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೂಡ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋಗೆ ಲೈಕ್ ಅಥವಾ ಡಿಸ್ಲೈಕ್ ನೀವೇ ಮಾಡ್ಬೋದು. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಸೊ ಇಂಟ್ರಡಕ್ಷನ್ ಸಾಕು ಅನ್ಸುತ್ತೆ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಇವತ್ತು ಸೊ 2023-24ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳು ಏನು ಅಪ್ಲಿಕೇಶನ್ ಹಾಕಿದಿರಲ್ಲ ಸರ್ಕಾರಿ ಕೋಟದ ಒಂದು B.Ed ಒಂದು ಸೀಟ್ ಬೇಕು ಅಂದ್ಬಿಟ್ಟು, ಆ ಒಂದು ವಿದ್ಯಾರ್ಥಿಗಳಿಗೆ ಯಾವ್ಯಾವ ಕಾಲೇಜಲ್ಲಿ ಅಡ್ಮಿಷನ್ ಆಗಿರುವಂಥ ವಿದ್ಯಾರ್ಥಿಗಳ ಪೈಕಿ ಇವಾಗ ಸೀಟ್ ಉಳ್ಕೊಂಡಿದೆ, ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡ್ತೇವೆ ಅಂತ ಹೇಳಿದರು. ಸೊ ಅದೇ ಪ್ರಕಾರ ಇದೀಗ ಸೀಟ್ ಮೆಟ್ರಿಕ್ಸನ್ನು ಕೂಡ ಇಂದು ಪ್ರಕಟ ಮಾಡಿರುವಂಥದ್ದು. ವಿದ್ಯಾರ್ಥಿಗಳಿಗೆ Kannada Veda ಒಂದು ಟೆಲಿಗ್ರಾಮ್ನ ಒಂದು ಗ್ರೂಪ್ ಏನಿದೆಯಲ್ಲ, Kannada Veda official B.Ed Telegram group, ಅದರಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀವಿ. ಆರ್ಟ್ಸ್ ವಿದ್ಯಾರ್ಥಿಗಳು ಮತ್ತು ಕಾಮರ್ಸ್ದು ಎರಡು ಒಂದರಲ್ಲೇ ಇರುತ್ತೆ. ಸೈನ್ಸ್ ವಿದ್ಯಾರ್ಥಿಗಳು ಕೂಡ ಇವಾಗ ಅನೌನ್ಸ್ ಕೂಡ ಆಗಿರುವಂಥದ್ದು ಅದರಲ್ಲಿ ಕೂಡ ಇದ್ದಾವೆ. ಸೊ ಯಾವ್ಯಾವ ಕಾಲೇಜಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ಗೆ ಮತ್ತು ಸೈನ್ಸ್ಗೆ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಸೀಟ್ಗಳಿದೆ, ಅದು ಅಲ್ಲದೆ ವರ್ಗವಾರು ಅಂದರೆ ಒಂದು category reservation SC, ST 2A 2B 3A 3B category 1 ಮತ್ತು GM ಇತರೆ ಒಂದು ವಿದ್ಯಾರ್ಥಿಗಳಿಗೆ. ಸೊ ಅದರ ಪ್ರಕಾರ ನೋಡ್ಕೋಬೋದಾಗಿರುತ್ತೆ. ಆರಾಮಾಗಿ ಒಂದು ಲಿಸ್ಟ್ ಪ್ರಕಾರ ನಿಮ್ಮೊಂದು ಡಿಸ್ಟಿಕ್ಕಲ್ಲಿ ನಿಮ್ಮೊಂದು ಕಾಲೇಜ್ ಯಾವ್ಯಾವ ಆಪ್ಷನ್ ಎಂಟ್ರಿ ಮಾಡಬೇಕು ಅನ್ಕೊಂತೀರಾ ಅದರ ಬಗ್ಗೆ ನೋಡ್ಕೋಬೋದು. ಇದೀಗ ಆಪ್ಷನ್ ಎಂಟ್ರಿ ಬಗ್ಗೆ ಮಾಹಿತಿನ ಕೊಡೋದಾದ್ರೆ ಇಲಾಖೆ ಕಡೆಯಿಂದ ಏನು ಮಾಹಿತಿ ಬಂದಿದೆ ಅಂತಂದ್ಬಿಟ್ಟು, 2023-24ನೇ ಸಾಲಿನ B.Ed ಕೋರ್ಸ್ನ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನ ಅಂದರೆ ಸೆಕೆಂಡ್ ರೌಂಡ್ಗೆ ಸೀಟು ಹಂಚಿಕೆಯ ಪ್ರಕ್ರಿಯೆಗಾಗಿ ಆ ಒಂದು ಪ್ರೊಸೆಸ್ಗೋಸ್ಕರ ಜನವರಿ 7, 2024ರಿಂದ ಜನವರಿ 8, 2024ರವರೆಗೆ ಸೊ ಆಪ್ಷನ್ ಎಂಟ್ರಿ ಮಾಡಲು ಕೆಳಕಂಡ ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳಿದರೆ, ಜನವರಿ 7ನೇ ತಾರೀಕು ಜನವರಿ 8ನೇ ತಾರೀಕು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ನ ಒಂದು ಸೀಟನ್ನು ಅಂದರೆ ಅಲರ್ಟ್ ಏನು ಮಾಡ್ತಾರಲ್ಲ ವಿದ್ಯಾರ್ಥಿಗಳಿಗೆ, ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಮಾಡ್ತಾರಲ್ಲ, ಜನವರಿ 11, 2024ರಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ನ ಸೀಟ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ, ಕಾಲೇಜು ಹಂಚಿಕೆ ಮಾಡುವಂಥದ್ದು ಎರಡನೇ ಸುತ್ತದ್ದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಜನವರಿ 7, 8ನೇ ತಾರೀಕಿಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟಿರ್ತಾರೆ. ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ಅವ್ರ ಇಲಾಖೆಯವರು ಸೂಚನೆ ಅಭ್ಯರ್ಥಿಗಳಿಗೆ ಅಂತ ಕೊಟ್ಟಿದ್ದಾರೆ. ಸೊ ಎರಡನೇ ಸುತ್ತಿಗೆ ಅಂದರೆ ಮೊದಲನೇದಾಗಿ ಫಸ್ಟ್ ವಿದ್ಯಾರ್ಥಿಗಳು ಯಾರು ಅಂದರೆ ಎರಡನೇ ಸುತ್ತಿಗೆ ಹೊಸದಾಗಿ ಮೂಲ ದಾಖಲಾತಿ ಪರಿಶೀಲನೆಯಾದ ಅಭ್ಯರ್ಥಿಗಳು, ಅಂದರೆ ಸೆಕೆಂಡ್ ರೌಂಡಲ್ಲಿ, ಅಂದರೆ second eligibility list, second verification ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ಗೆ ಒಳಪಟ್ಟಂಥ ವಿದ್ಯಾರ್ಥಿಗಳೇನಿದೆಯಲ್ಲ, ಜನವರಿ 1ನೇ ತಾರೀಕು 2024ರಂದು ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರೇನು ಬಂತಲ್ಲ, ಸುಮಾರು ಆರ್ಟ್ಸ್ ವಿದ್ಯಾರ್ಥಿಗಳದ್ದು 5,000 ಆಸುಪಾಸು ವಿದ್ಯಾರ್ಥಿಗಳು, ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಆಪ್ಷನ್ ಎಂಟ್ರಿನ ಮಾಡಬಹುದು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ನಂತರದಲ್ಲಿ ಎರಡನೇದಾಗಿ ಆಪ್ಷನ್ ಎಂಟ್ರಿ ಅಂದರೆ ಏನು ಅಂತ ಕೆಲವು ಜನ ಡೌಟ್ ಇರುತ್ತೆ. ಆಪ್ಷನ್ ಎಂಟ್ರಿ ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಕಾಲೇಜಿನ ಪ್ರಿಫರೆನ್ಸ್ ಆಧಾರ ಆದ್ಯತೆನೇ ಚೇಂಜ್ ಮಾಡೋದಿರುತ್ತೆ ಮತ್ತು ಇನ್ನಷ್ಟು ಹೆಚ್ಚಿಗೆ ಕಾಲೇಜನ್ನು ಆ್ಯಡ್ ಮಾಡ್ಕೊಳ್ಳೋದು ಕೂಡ ಇರುತ್ತೆ. ಸೊ ಈ ಒಂದು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ, ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು, ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ಬೋದು. ಎರಡನೇದಾಗಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಸಂಸ್ಥೆ ಹಂಚಿಕೆಯಲ್ಲಿ ದಾಖಲಾತಿ ಹೊಂದದೆ ಮುಂದಿನ ಸುತ್ತಿಗಾಗಿ ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳು. ಎರಡನೇದು, ಫಸ್ಟ್ ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿರುತ್ತೆ, ಕಾಲೇಜ್ ಕೂಡ ಸಿಕ್ಕಿರುತ್ತೆ, ಆದರೆ ಆ ಒಂದು ವಿದ್ಯಾರ್ಥಿಗಳಿಗೆ ನಿಮಗೆ ಕಾಲೇಜು ಅದು ನನಗೆ ಬೇಡ, ಸೊ ಸೆಕೆಂಡ್ ರೌಂಡನ್ನು ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ, ಈ ಒಂದು ವಿದ್ಯಾರ್ಥಿಗಳು ಕೂಡ ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಮೂರನೇದಾಗಿ ಅಂದರೆ ಕಾಲೇಜ್ ಸಿಕ್ಕಿನೂ ಸೆಕೆಂಡ್ ರೌಂಡ್ ಆಯ್ಕೆ ಮಾಡ್ಕೊಳ್ಳುವಂಥ ವಿದ್ಯಾರ್ಥಿಗಳು, ಆಯ್ಕೆ ಮಾಡ್ಕೊಂಡಿರುವಂಥ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ಬೋದು. ಮೂರನೇದಾಗಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿದ್ದು ಸಂಸ್ಥೆ ಹಂಚಿಕೆಯಾದ ಸ್ಟಾರ್ ಅಭ್ಯರ್ಥಿಗಳು, ಅಂದರೆ ಸ್ಟಾರ್ ಮಾರ್ಕ್ ಬಂದಿರುತ್ತಲ್ಲ, ಈ ಒಂದು ವಿದ್ಯಾರ್ಥಿಗಳು ಸ್ಟಾರ್ ಮಾರ್ಕ್ ಬಂತು ಏನು ಎತ್ತ ಅಂತ ಕೇಳ್ತಿರಲ್ಲ, ಅವರು ಕೂಡ ಹೆಚ್ಚಿಗೆ ಒಂದು ಕಾಲೇಜಿನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ನಂತರದಲ್ಲಿ ನಾಲ್ಕನೇದು, ದಾಖಲಾತಿ ಪರಿಶೀಲನೆಗೆ ಪೂರ್ಣಗೊಂಡು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗದ ಅರ್ಹ ಅಭ್ಯರ್ಥಿಗಳು, ಅಂದರೆ ಫಸ್ಟು ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರಲ್ಲ, ಅದರಲ್ಲಿ ವೆರಿಫಿಕೇಷನ್ ಆದಂಥ ವಿದ್ಯಾರ್ಥಿಗಳು. ಸೊ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂದರೆ ಏನು ವಿದ್ಯಾರ್ಥಿಗಳಿಗೆ ಏನು ಡಿಸೆಂಬರ್ 13ನೇ ತಾರೀಕೇನೋ ಎಲಿಜಿಬಿಲಿಟಿ ಲಿಸ್ಟ್ ಪ್ರಕಟ ಮಾಡಿದ್ರು, ಆಮೇಲೆ ವೆರಿಫಿಕೇಷನ್ ಕರೆದ್ರಲ್ಲ 15ನೇ ತಾರೀಕಿಂದ 20ನೇ ತಾರೀಕು, ಅಲ್ಲಿ ವೆರಿಫಿಕೇಷನ್ ಆಗಿ ಸೊ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಡಿಸೆಂಬರ್ 28, 2023 ಬಂತಲ್ಲ, ಅದರಲ್ಲಿ ನಮ್ಮ ಹೆಸರು ಬಂದಿಲ್ಲ ಅನ್ನೋಂಥ ವಿದ್ಯಾರ್ಥಿಗಳು ಕೂಡ ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಸೊ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಸೊ ಕಾಲೇಜುವಾರು ಖಾಲಿ ಇರುವ ಸೀಟುಗಳ ವಿವರಗಳನ್ನು ಪ್ರಕಟ ಮಾಡಿದ್ದೀವಿ ಅಂತ ಹೇಳಿದರೆ ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೇವೆ. ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಂತ ಕೂಡ ಹೇಳ್ತೀರಿ, ನಮ್ಮ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೇವೆ, ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಅದರ ಪ್ರಕಾರ ವಿದ್ಯಾರ್ಥಿಗಳು ಸೊ ಆಯ್ಕೆ ಮಾಡಿ ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಆಪ್ಷನ್ ಎಂಟ್ರಿನ ಯಾವ ಥರ ಮಾಡೋದು, ಅದರಲ್ಲಿ ಏನು ಟ್ರಿಕ್ ಯೂಸ್ ಮಾಡಬೇಕು, ಇದ್ರ ಬಗ್ಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತೇವೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.